ನನಗೆ ಗೊತ್ತು, ನೀವು ನಿಮ್ಮ ಸೇನಾಧಿಪತಿಯ ಮೇಲೆ ಇಷ್ಟೊಂದು ಪ್ರೀತಿಯನ್ನು ಏಕೆ ಇಟ್ಟುಕೊಂಡಿದ್ದೀರಿ ಅಂತ. ಅವನು ನಿಮಗೆ ಜಯದ ಸಂಭ್ರಮವಾಗಿದ್ದ, ಮಾಧ್ಯಮದ ಸಂಭ್ರಮವಾಗಿದ್ದಾನೆ. ಆದರೆ ಅವನಿಗೂ ಮುಪ್ಪು ಬರುತ್ತದೆ. ಯುದ್ಧದಲ್ಲಿ ಸೋಲಬಹುದು, ಯುದ್ಧದಲ್ಲಿ ಸೋಲಬಹುದು, ಯುದ್ಧದಲ್ಲಿ ಅವನು ಸಾಯಲೂಬಹುದು. ಆಗ ನಿಮ್ಮ ವೈರಿ ರಾಜ್ಯದವರು ಬಂದು ನಿಮ್ಮ ಸಂಪತ್ತನ್ನೆಲ್ಲ ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ರಾಣಿಯರನ್ನು ಅಪಹರಿಸುತ್ತಾರೆ. ಅಲ್ಲ, ಇದನ್ನು ಸ್ವಲ್ಪ ನೀವು ನೆನಪಿಸಿಕೊಳ್ಳಿ.
ಸೈನಿಕ.
ಹೌದು.
ನೀವೆಲ್ಲ ಶರಣರು, ಅಂಬಿಗ ಚೌಡಯ್ಯ ಶರಣರ ಅನುಯಾಯಿಗಳು, ಅವ್ರ ಭಕ್ತರು ನೀವು.
ಹೌದು, ಏನಾತೀಗ?
ಅಂಬಿಗ ಚೌಡಯ್ಯ ಏನಿಲ್ಲ, ನಾವು ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋದರೆ ಮೆಟ್ಟ ತಗೊಂಡು ಮಾಡೋದ್ರಿಂದ
ಏನ್ ಹೇಳೋಣ? ಈ ಮಾತು ಯಾವಾಗ ಹೇಳೋಣ?
ನಿನ್ನೆ ನಿನ್ನೆ ಪ್ರಾಕ್ಟೀಸ್ನಾಗ ಹೇಳೋಣ, 12ನೇ ಶತಮಾನದಾಗ ಹೇಳೋಣ.
ಅಯ್ಯೋ, ಅಷ್ಟು ವರ್ಷದಿಂದ ಹೇಳಿದ ಮಾತು ಅದನ್ನ ಈಗ ನೆನಪಿದ್ದೇನೇನೋ?
ಅಂಬಿಗ ಚೌಡಯ್ಯ ದೊಡ್ಡ ಶರಣ, ಆತನ ಮಾತು ಮರಿಬೇಕ.
ಏಯ್, ನಾ ಇಂಥ ವಿಚಾರ ಮಾಡೇ ಇಲ್ಲ ಲೇ. ನನ್ನ ಮಗಳಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಸಿಗುತ್ತಾನ ಅಂತ ಕನ್ಸ್ ಕಾಣ್ತಿದ್ದು.
ಮಾವ, ಅಂತ ದೊಡ್ಡ ದೊಡ್ಡ ಕನಸು ಕಾಣಬಾರ್ದು, ಬಿಟ್ಬಿಡು.
ಹೌದಲ್ಲೇ ಮಾಲಿಂಗ, ನೀನ್ ಹೇಳೋದು ಬರಾಬರಿ ಐತೆ. ನನ್ನ ತಲೆಯಾಗಲು ಹುಳ ತೆಗೆದಾಕಿದ್ದೀನಿ ನೋಡು.
ಹೌದು ಅಯ್ಯಪ್ಪ, ನನ್ಗೂ ಮಾವ ಹೇಳೋದು ಬರಾಬರಿ ಅನ್ಸುತ್ತೆ. ಬಂದ್ ಬಂದ್ ವಾರ ಒಂದೊಂದು ಅವ್ವ.
ಇಲ್ಲಿ ಸೇರಿರುವ ಜನ ಸಮುದಾಯಕ್ಕೆಲ್ಲ ಶರಣು ಶರಣಾರ್ಥಿ. ಇಂದು ಎಂದಿನಂತೆ ಪ್ರತಿ ವಾರದಂತೆ ಶಿವಾನುಭವ ಗೋಷ್ಠಿ ನಡೆಯಲಿದೆ. ಅದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಿಜ ಶರಣ ಅಂಬಿಗರ ಚೌಡಯ್ಯರ ಅಧ್ಯಕ್ಷತೆಯಲ್ಲಿ ಶಿವಾನುಭವ ಗೋಷ್ಠಿ ನಡೆಯಲಿದೆ.
ಶಿವಪುರ ಚೌಡದಾನಪುರವಾದ ಸಂಗತಿಯನ್ನು ಇಲ್ಲಿ ಬಂದಿರುವ ಭಕ್ತರಿಗೆಲ್ಲ ತಿಳಿಸಬೇಕು.
ಹೌದು, ಇಂದು ತಮಗೆಲ್ಲ ಒಂದು ಸಂತೋಷವಾದ ವಿಷಯವನ್ನು ಹೇಳುತ್ತೇನೆ. ಗುಂತಲ ದರಸ ನಮ್ಮ ನಿಜ ಚೌಡಯ್ಯನವರಿಗೆ ನಮ್ಮ ಊರಿಗೆ ಹತ್ತಿರುವ ವಿಶಾಲವಾದ ಭೂಮಿಯನ್ನು ದಾನವಾಗಿ ಕೊಟ್ಟಿದ್ದಾರೆ. ಅದನ್ನು ನಮ್ಮ ನಿಜ ಶರಣರು ನಮ್ಮೂರಿನ ಬಡವರಿಗೆ ಹಂಚಿದ್ದಾರೆ. ಹೀಗಾಗಿ ಇಂದಿನಿಂದ ಈ ಶಿವಪುರವನ್ನು ಚೌಡದಾನಪುರವೆಂದು ಮರುನಾಮಕರಣ ಮಾಡಿದ್ದೇವೆ.
ಶರಣರೇ, ಹಾಗೆ ಮಾಡುವುದು ಬೇಡ. ಏಕೆಂದರೆ ನಾನು ದುಡಿದು ಗಳಿಸಿದ ಭೂಮಿ ಅಲ್ಲ ಅದು. ಮಹಾರಾಜರು ಕೊಟ್ಟಂತ ಭೂಮಿಯನ್ನು ನಮ್ಮ ಬಡವರಿಗೆ ಹಂಚಿದ್ದೇನೆ. ಇದರಿಂದ ನಾನೇನು ಮಹಾಕಾರ್ಯವನ್ನೇನೂ ಮಾಡಿಲ್ಲ. ಆದ್ದರಿಂದ ಚೌಡಯ್ಯ ದಾನಪುರ ಎಂಬ ಹೆಸರನ್ನು ಇಡುವುದು ಬೇಡ, ಶಿವಪುರವೆಂದೇ ನಮ್ಮ ಹೆಸರು ಇರಲಿ.
ಇನ್ನೂ ಇಲ್ಲ.
ಲಿಂಗ ಜಂಗಮದ ನಿಜವಾದ ಅರ್ಥವನ್ನು ತಾವು ತಿಳಿಸಬೇಕು ಶರಣರೇ.
ನಿಜವೆನ್ನುವುದು, ಸತ್ಯವೆನ್ನುವುದು ಅದು ಕಾಲ ಕಾಲಕ್ಕೆ ಒಮ್ಮೆಮ್ಮೆ ಅರ್ಥ ಬದಲಿ ಆಗುತ್ತಾ ಹೋಗುತ್ತದೆ.
ಆದರೆ ವೇದ, ಆಗಮ, ಶಾಸ್ತ್ರ, ಪುರಾಣಗಳು ಸತ್ಯವಾದಗಳೆಂದು ಪೂಜಾರಿಗಳು, ಪುರೋಹಿತರು ಹೇಳುತ್ತಾರಲ್ಲ.
ಆದ್ದರಿಂದಲೇ ಶರಣರು ಅದನ್ನು ಖಂಡಿಸಿದರು. ವೇದವೆಂಬುವುದು ಓದಿನ ಮಾತು, ಅದು ಓದಿನಿಂದ ಬರುವ ವಿದ್ಯೆ ಮಾತ್ರ. ಅದರಿಂದ ಜ್ಞಾನವೂ ಸಿಗುವುದಿಲ್ಲ, ಕ್ರಿಯೆಯೂ ಆಗುವುದಿಲ್ಲ, ಅನುಭವವೂ ಸಿಗುವುದಿಲ್ಲ. ಅನುಭವವಿಲ್ಲದವನು, ಜ್ಞಾನವೂ ಇಲ್ಲದವನು ಎಂದಿಗೂ ವಿದ್ಯಾವಂತನಾಗುವುದಿಲ್ಲ. ಆದ್ದರಿಂದ ನಮ್ಮ ಹಿರಿಯರು ಅನುಭವಕ್ಕಿಂತಲೂ ವಿದ್ಯೆಯೇ ದೊಡ್ಡದು ಅಂತ ಹೇಳಿದರು.
ತಾವು.